ಹಾಯ್ ಆಲ್, ನಮಸ್ತೆ, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಆನ್ಲೈನ್ ಸ್ಕ್ಯಾಮ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಇಲ್ಲಿ ಯಾಕೆ ಬ್ಲ್ಯಾಕ್ ಹೇರ್ ಡೈ ಶಾಂಪು ಇಟ್ಕೊಂಡಿದ್ದೀನಿ ಅಂತ. ನಾನು ಆರ್ಡರ್ ಮಾಡಿದ್ದು ಲಿಸರ್ಡ್ ರಿಪೆಲೆಂಟ್ ಸ್ಪ್ರೇನ, ಬಟ್ ನನಗೆ ಬಂದಿರೋದು ಈ ಥರ ಒಂದು ಬಾಟಲ್ ಬಂದಿದೆ. ಇದರ ಪ್ರೈಸ್ ಬಂದು ಟೂ ನೈಂಟಿ ನೈನ್ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಾನು ಆರ್ಡರ್ ಮಾಡಿರೋದೇ ಒಂದು, ಬಂದಿರೋದೇ ಒಂದು. ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ನೋಡಿ, ಇದು ಆಲ್ರೆಡಿ ಯೂಸ್ಡ್ ಒನ್ ಇದೆ. ನೋಡಿ, ಯಾವುದೇ ರೀತಿ ಸೀಲ್ ಆಗಿಲ್ಲ, ಆಲ್ರೆಡಿ ಯೂಸ್ಡ್ ಒನ್ನು. ಇದನ್ನ ನಾನು ಓಕೆ ಇರಲಿ ಬಿಡು ಅಂದ್ಬಿಟ್ಟು ಚೆಕ್ ಮಾಡೋಣ ಅಂದ್ಬಿಟ್ಟು ನಾನು ಕೈಗೆ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಇದು ಜಸ್ಟ್ ಒಂದು ಯಾವ ಥರ ಇದೆ ಅಂದರೆ, ಹ್ಯಾಂಡ್ ವಾಶ್ ಬರುತ್ತೆ ನೋಡಿ, ಹ್ಯಾಂಡ್ ವಾಶ್ ಇರ್ಬೋದು, ಡಿಶ್ ವಾಷರ್ ಇರ್ಬೋದು, ಆ ರೀತಿ ಇದೆ. ನೋಡೋಣ ಅಂದ್ಬಿಟ್ಟು ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಕೈಗೆಲ್ಲ. ಇದರಲ್ಲಿ ಫೈವ್ ಮಿನಿಟ್ಸಲ್ಲಿ ಕಲರ್ ಆಗುತ್ತೆ ಹೇರ್ ಅಂತ ಬರೆದಿದ್ದಾರೆ. ನೋಡೋಣ ಅಂದ್ಬಿಟ್ಟು ನಾನು ಕೈ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಚೇಂಜಸ್ ಆಗಲಿಲ್ಲ. ಈವನ್ ಟೆನ್ ಮಿನಿಟ್ಸ್ ಕೂಡ ಬಿಟ್ಟು ನಾನು ನೋಡ್ತಾಯಿದ್ದೀನಿ, ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಎಷ್ಟು ಫೇಕ್ ಪ್ರಾಡಕ್ಟ್ಸ್ನ ಹೇಗೆ ಡೆಲಿವರಿ ಮಾಡ್ತಾಯಿದ್ದಾರೆ ನೋಡಿ. ಇದನ್ನು ಆ್ಯಕ್ಚುಲಿ ಪರ್ಚೇಸ್ ಮಾಡಿರೋದು ಕ್ಯಾಶ್ ಆನ್ ಡೆಲಿವರಿಯಲ್ಲಿ. ಆನ್ಲೈನ್ ಪೇಮೆಂಟ್ಸಲ್ಲಿ ಫೇಕ್ ಆಗೋದು, ಸ್ಕ್ಯಾಮ್ ಆಗೋದು ನೋಡಿದ್ದೀವಿ, ಬಟ್ ಕ್ಯಾಶ್ ಆನ್ ಡೆಲಿವರಿಯಲ್ಲೂ ಈ ಥರ ಫೇಕ್ ಆಗಿರೋದು ತುಂಬ ರೇರು. ಬಟ್ ನೀವು ಯಾವುದೇ ಕಾ ಯಾವುದೇ ಸೈಟಿಂದ ಶಾಪಿಂಗ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಶಾಪಿಂಗ್ ಮಾಡಿ. ಅದು ಯಾವ ಸೈಟ್ ಅಂತ ನಾನು ತೋರಿಸ್ತೀನಿ ಕೂಡ. ನೋಡಿ, ನಾನು ಕೈಯೆಲ್ಲ ವಾಶ್ ಮಾಡ್ಕೊಂಬಂದಿದ್ದೀನಿ, ಯಾವುದೇ ರೀತಿ ಚೂರು ಕೂಡ ಕಲರ್ ಆಗಿಲ್ಲ. ಅದೇ ರೀತಿ ಇನ್ನೊಂದು ಪ್ರಾಡಕ್ಟ್ ಅದೇ ಸೈಟಲ್ಲೇ ಪರ್ಚೇಸ್ ಮಾಡಿರೋದು, ವಾಟರ್ ಪ್ರೂಫ್ ಗ್ಲೂ ಅಂತ ಇದೆ. ಬಟ್ ಇದರೊಳಗಡೆ ಯಾವ ಥರ ಇದೆ ಅಂದರೆ ಫೆನಾಯಿಲ್ಗಿಂತ ಕಡೆಯಾಗಿದೆ. ಅಷ್ಟು ವರ್ಸ್ಟ್ ಪ್ರಾಡಕ್ಟ್ ಇದು. ಅದು ಯಾವ ಥರ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು actually buy one get one, already open ಮಾಡಿರೋ ಬಾಕ್ಸ್ ಬೇರೆ ಇದೆ, ಇದು ಓಪನ್ ಮಾಡಿಲ್ದಿರೋ ಬಾಕ್ಸ್ನ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ, ಎಷ್ಟು ತೆಳ್ಳಗಿದೆ ಆ ಲಿಕ್ವಿಡು ಅಂದರೆ ಫೆನಾಯಿಲು ಅಷ್ಟು ಇದಕ್ಕಿಂತ ಗಟ್ಟಿಯಾಗಿರುತ್ತೆ, ಹಾಗಿದೆ ಪ್ರಾಡಕ್ಟು. ಇದು ಯಾವ ಸೈಟ್ ಅಂದರೆ dropshipping dropshipping ಮಾಡ್ತಾರೆ ನೋಡಿ. dropshipping ಕೋರ್ಸ್ ಕಲ್ತ್ಕೊಳ್ಳಿ ಅಂತೆಲ್ಲ ಅಡ್ವರ್ಟೈಸ್ಗಳು ಕೊಡ್ತಾಯಿದ್ದಾರೆ ನೋಡಿ. ಆ dropshipping ಸೈಟಲ್ಲೇ ನಾನು ಇದನ್ನು ಪರ್ಚೇಸ್ ಮಾಡಿರೋದು. ನೋಡೋಣ ಪ್ರಾಡಕ್ಟ್ ಯಾವ ಥರ ಬರುತ್ತೆ ಅಂತ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಪರ್ಚೇಸ್ ಮಾಡಿದ್ದು. ಬಟ್ ನಾವು ಬುಕ್ ಮಾಡೋದೇ ಒಂದು, ಅವ್ರು ಕಳಿಸ್ಕೊಡೋದೇ ಒಂದು. ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ, ನೀವು ಇನ್ ಕೇಸ್ ಏನಾದರೂ ರಿಟರ್ನ್ ಹಾಕ್ತೀರ ಅಂದರೆ ಯಾರೂ ಬಂದು ರಿಟರ್ನ್ ಪಿಕ್ ಮಾಡೋದಿಲ್ಲ. ಸೊ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ನೋಡಿ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಒಂದು dropshipping ಸೈಟ್ನ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.